ಅರಸೀಕೆರೆ ಕ್ಷೇತ್ರದ ಜನತೆ ಸೂಕ್ಷ್ಮವಾಗಿ ಗಮನಿಸುತ್ತಿದ್ದು, ಇತ್ತೀಚೆಗೆ ಕಾರ್ಯಕ್ರಮವೊಂದರಲ್ಲಿ ನಾಲ್ಕನೇ ಬಾರಿ ಶಾಸಕರಾಗಿರುವ ಕೆಎಂ ಶಿವಲಿಂಗೇಗೌಡರ ಬಗ್ಗೆ ಅಗೌರವವಾಗಿ ಮಾತನಾಡಿದ್ದು, ಆ ಸಮಯದಲ್ಲಿ ಸಾರ್ವಜನಿಕರೇ ಎನ್ ಆರ್ ಸಂತೋಷ್ ವಿರುದ್ಧ ಗಲಾಟೆ ನಡೆಸಿದ ಪ್ರಸಂಗವೂ ಇತ್ತೀಚೆಗೆ ಜರುಗಿದೆ. ಅರಸೀಕೆರೆ ಕ್ಷೇತ್ರದಲ್ಲಿ ಅಭಿವೃದ್ಧಿಯನ್ನು ಗಮನಿಸಿ ಶಾಸಕ ಕೆಎಂ ಶಿವಲಿಂಗೇಗೌಡರನ್ನು ನಾಲ್ಕು ಬಾರಿ ಗೆಲ್ಲಿಸಿದ್ದಾರೆ. ಮತ್ತೆ ನಾವು ಅರಸೀಕೆರೆ ನಗರಸಭೆಯಲ್ಲಿ ಮೂರು ಬಾರಿ ಅಧ್ಯಕ್ಷರಾಗಿದ್ದು, ಅದು ಜನಕ್ಕೆ ಮತ್ತು ನಗರಸಭೆ ಸದಸ್ಯರ ಸಹಕಾರದಿಂದ ನಾವು ಅಧಿಕಾರಕ್ಕೆ ಬಂದು ಉತ್ತಮ ಆಡಳಿತ ನೀಡುತ್ತಿದ್ದೇವೆ. ಇದನ್ನು ಸಹಿಸದ ನೀವು ನಿರಂತರವಾಗಿ ಅಭಿವೃದ್ಧಿ ಕೆಲಸಗಳಿಗೆ ಅಡ್ಡಗಾಲು ಹಾಕುತ್ತಿದ್ದು, ಶಾಸಕರ ಮೇಲೂ ಸಹ ಪದೇ ಪದೇ ಏಕವಚನದಲ್ಲಿ ಮಾತನಾಡುತ್ತಿರುವುದು ಕಂಡುಬರುತ್ತಿದೆ ಎಂದು ಹೀಗೆ ಮುಂದುವರೆದರೆ ಸರಿಯಲ್ಲ, ಇಲ್ಲಿಗೆ ಇದು ಕೊನೆಯಾಗಬೇಕು ಎಂದು ನಗರಸಭೆ ಅಧ್ಯಕ್ಷ ಎಂ ಸಮೀವುಲ್ಲಾ ತಿಳಿಸಿದರು. ಇದು ಹೀಗೆ ಮುಂದುವರೆದರೆ ಅರಸೀಕೆರೆ ಕ್ಷೇತ್ರದ ಜನರೇ ನಿಮಗೆ ತಕ್ಕ ಉತ್ತರ ನೀಡುವ ಪರಿಸ್ಥಿತಿ ಎದುರಾಗುತ್ತದೆ. ಅರಸೀಕೆರೆ ಕ್ಷೇತ್ರದಲ್ಲಿ ವಿಧಾನಸಭಾ ಚುನಾವಣೆಯಲ್ಲಿ ಎಂಬತ್ತು ಸಾವಿರ ಮತಗಳನ್ನು ಪಡೆದಿದ್ದು ಎನ್ ಆರ್ ಸಂತೋಷ್ ರವರೇ, ನೀವು ಮಾತನಾಡಿದ ರೀತಿಯಲ್ಲಿ ನಾವು ಏಕವಚನದಲ್ಲಿ ಪದ ಬಳಕೆ ಮಾಡಿದರೆ ನಿಮಗೆ ನಮಗೆ ವ್ಯತ್ಯಾಸ ಇರುವುದಿಲ್ಲ. ನಿಮ್ಮ ವಿಧಾನಸಭೆಯ ಚುನಾವಣೆಯಲ್ಲಿ ಜೊತೆಗಿದ್ದ ಮುಖಂಡರು ನಿಮ್ಮಿಂದ ಖಾಲಿಯಾಗಿದ್ದಾರೆ. ಈಗ ನಿಮ್ಮ ಜೊತೆ ಯಾರಿದ್ದಾರೆ ಎಂದು ಮೊದಲು ನೀವು ಅರ್ಥ ಮಾಡಿಕೊಳ್ಳಿ. ಅರಸೀಕೆರೆಯಲ್ಲಿ ಇತ್ತೀಚೆಗೆ ನಡೆದ ಗಲಾಟೆ ವೇಳೆಯಲ್ಲಿ ಅನಾವಶ್ಯಕವಾಗಿ ನೀವು ಮೂಗು ತೂರಿಸಿದ್ದು ಸರಿಯಲ್ಲ. ಈ ವಿಚಾರದಲ್ಲಿ ಸಲ್ಲದ ವಿಚಾರಗಳನ್ನು ತಾವು ಸೃಷ್ಟಿಸುತ್ತಿರುವುದರಿಂದ ಈ ಬಗ್ಗೆ ಕ್ರಮ ಕೈಗೊಳ್ಳಲು ಶೀಘ್ರವೇ ಹಾಸನ ಜಿಲ್ಲೆಯ ಪೊಲೀಸ್ ಅಧಿಕಾರಿಗಳಿಗೆ ಮತ್ತು ಅರಸೀಕೆರೆ ಡಿವೈಎಸ್ಪಿ ಅವರಿಗೆ ಒತ್ತಾಯ ಮಾಡುವುದಾಗಿ ತಿಳಿಸಿದರು.
ನೀನು ಜೆ ಡಿ ಎಸ್ ಪಕ್ಷ ಇಲ್ಲ ಬಿಜೆಪಿ ಪಕ್ಷ ಅಂತ ಮಾಡ್ಕೊ, ಆಯ್ತು, ಎನ್ ಡಿ ಎ ಅಂತ ತಿಳ್ಕೊಳ್ಳಿ. ಎನ್ ಡಿ ಎಲ್ಲಿ ಯಡಿಯೂರಪ್ಪ ಜಿ ಅವರು ಪರ ಇರೋಂಥ ಬಿಜೆಪಿ ಪಕ್ಷನೋ ಉಚ್ಚಾಟನೆ ಆಗಿರೋ ಯತ್ನಾಳ್ ಅವರು ಅಂತ ನೀನ್ ಬಹಿರಂಗ ಒಂದು ಒಂದೇ ಒಂದು ನೀನು ಪ್ರಚಾರ ಮಾಡ್ಕೊಳಕ್ ನಿನ್ಗೆ ಯೋಗ್ತಿ ಇಲ್ಲ ನಿನ್ಗೆ. ಆ ನಿನ್ಗೆ ಯಾವ ಪಕ್ಷದಲ್ಲಿ ಇವತ್ತು ನಿನಗೆ ಟಿಕೆಟ್ ಸಿಗಲ್ಲ ಅಂತ ಗೊತ್ತಾಗಿದೆ ನಿನ್ಗೆ. ಯಾರು ಉಳಿಸ್ಕೊಂಡಿದ್ಯಾ ನೀನು? ಹೋದ್ ಸಲಿ ಎಂಬತ್ ಸಾವಿರ ಮತ ಕೊಟ್ಟಂತ ಸಮಾಜ ಈ ತಾಲೂಕಿನ ಲೀಡರ್ ನಾಯಕರುಗಳು ಶೇಖರಪ್ಪ ಅವರು ಎಷ್ಟು ಸಹಾಯ ಮಾಡಿದ್ದಾರೆ, ಉಳಿಸ್ಕೊಳಕ್ಕಾಯ್ತಾ ನಿನ್ಗೆ ಅವ್ರ ಕೈಯಲ್ಲಿ? ಈಗ ಹೇಳಕ್ ಹೋದ್ರೆ ಇನ್ನೂ ಪಟ್ಟಿ ಇದೆ, ಇನ್ನೂ ಉದ್ದ ಪಟ್ಟಿ ಇದೆ. ಹೇಳಕ್ ಹೋದ್ರೆ ಯಾರು ಇಲ್ಲ ಅವ್ರು ನಿನ್ ಜೊತೆ. ಹಿಂದೆ ಮೂರುವರೆ ವರ್ಷ ಈ ತಾಲೂಕಿಗೆ ಆಡಳಿತ ಪಕ್ಷದಲ್ಲಿ ಇವತ್ತು ನೀನು ಒಬ್ಬ ಕ್ಯಾಬಿನೆಟ್ ದರ್ಜೆ ಸಕ್ರಿಯ. ಒಂದೇ ಒಂದು ರಾಗಿ ಕಾಳಷ್ಟು ಇವತ್ತು ಈ ತಾಲೂಕಿಗೆ ಅಭಿವೃದ್ಧಿ ವಿಚಾರದಲ್ಲಿ ನೀನು ತಗೊಂಬಂದಿದೀಯ ಅಂತ ಹೇಳಿದ್ರೆ ಇವತ್ತೇ ರಾಜಕೀಯ ನಿವೃತ್ತಾಗಿ.
ಎಲ್ಲದಕ್ಕೂ ತೊಂದರೆ ಮಾಡಿರೋದೆ. ಇಂಜಿನಿಯರಿಂಗ್ ಕಾಲೇಜು ಇವತ್ತು ಬಡವ್ರ ಮಕ್ಕಳು, ಇವತ್ತೆಲ್ಲ ಮಕ್ಕಳು ಅಲ್ಲಿಗೆ ಇರ್ತಾರೆ. ಇವತ್ತು ನಾಲ್ಕು ವರ್ಷ ನಿಧಾನ ಕಾರಣನೇ ನೀನು ಆ ಊರವ್ರಿಗೆ ಹೋಗಿ ಎತ್ ಕಟ್ಟಿ ಹೈಕೋರ್ಟ್, ಉಚ್ಚ ನ್ಯಾಯಾಲಯ, ಸುಪ್ರೀಂ ಕೋರ್ಟ್ ಹೋಗೋವರೆಗೂ ಇವತ್ತು ನೀನು ಅಡಚಣೆ ಮಾಡಿ ಇವತ್ತು ಆ ಕೆಲಸ ಕಾರ್ಯಗಳಾಗಿದೆ. ಯಾವ ಅಭಿವೃದ್ಧಿಗೆ ನೀನು ಸಪೋರ್ಟ್ ಮಾಡಿದ್ಯಾ? ಮೂರು ವರ್ಷ ಇತಿಹಾಸದಲ್ಲಿ ನೀನು ತಗೊಂಬಂದ್ ಏನ್ ಮಾಡ್ಬೋದಿತ್ತು? ಇವತ್ತು ಅಭಿವೃದ್ಧಿ ಅಂದ್ರೆ ರೋಡು ಡ್ರೈನೇಜ್ ಅಲ್ಲ ಅಂತೀಯ, ಎರಡು ಗಾರ್ಮೆಂಟ್ಸ್ ತಂದಿದ್ದಾರೆ. ನಿನ್ಗೆ ಕೆಪಾಸಿಟಿ ನೀನು ಒಂದ್ ನಾಲ್ಕು ತರ್ಬೇಕಿತ್ತು ನಿಮ್ ಸರ್ಕಾರದಲ್ಲಿ, ಯಾರು ಬೇಡ ಅಂದಿದ್ದಾರೆ? ಆ ಅದೆಲ್ಲ ಹೇಳಿ ಜನಕ್ಕೆ ಮರಳು ಮಾಡಿ ಯಾವ ಊರಲ್ಲಿ ಒಂದ್ ಕಾಲೋನಿಗಳಲ್ಲಿ ಡಿವೈಡ್ ಮಾಡ್ಸೋದು, ನಾಲ್ಕು ಜನ ಇದ್ರೆ ಹೋಗಿ ನೋಡಲ್ಲಿ ಪೂಜೆ ಮಾಡಿ ಕೈ ಮಾಡಿದೆ ಫೋಟೋ ಹಾಕ್ಬಿಡೋದು ವಾಟ್ಸಪ್ ಅಲ್ಲಿ, ಇದು ರಾಜಕಾರಣ ಅಂತ ತಿಳ್ಕೊಂಡಿದ್ಯಾ. ಮೂರುವರೆ ವರ್ಷ ಈ ತಾಲೂಕಿನ ಜನಕ್ಕೆ ನಿನ್ ಟೋಪಿ ಹಾಕ್ದಲ್ಲ, ಈಗ ಯಾವುದೇ ಕಾರಣಕ್ಕೂ ಅದು ಸಾಧ್ಯ ಇಲ್ಲ ಮಿಸ್ಟರ್ ಸಂತೋಷ್, ತಿಳ್ಕೊ ನೀನು. ಇದು ಹಾಗಲ್ಲ, ನಿನ್ ಜೊತೆ ಇದ್ದವ್ರು ಯಾರು ಇಲ್ಲ, ನಿನ್ ಜೊತೆ ಇದ್ದವ್ರು ಯಾರು ಇಲ್ಲ, ಎಲ್ಲಾರು ನಿನ್ ಕೈ ಬಿಟ್ಟಾರೆ. ಯಾಕಂದ್ರೆ ನಿನಗೆ ಬಹಳ ಹತ್ರದಿಂದ ನೋಡಿದ್ದಾರೆ. ನೀನ್ ಯಾರ ಹತ್ರ ಸಹಾಯ ಪಡ್ಕೊಂಡಿದ್ಯಾ ಅವ್ರಿಗೆ ಮೋಸ ಮಾಡಂತ ವ್ಯಕ್ತಿ, ನೀನ್ ಯಾರ ಮನೆ ಅನ್ನ ತಿಂದಿದ್ಯಾ ಅವ್ರ ಮನೆ ಕನ್ನ ಹಾಕಂತ ವ್ಯಕ್ತಿ, ನೀನ್ ಯಾರು ನಿನ್ನ ಹತ್ರ ಯಾರ್ಯಾವ ಯಾವ್ಯಾವ ತರದಲ್ಲಿ ನಿನ್ನ ಹತ್ರ ಬೇಡ ನಿನ್ ಸವಾಸ ಅಂತ ಕೈ ಮುಗ್ದು ಹೋಗಿದ್ರೆ ನಮ್ಗೆ ಗೊತ್ತಿಲ್ವಾ? ಆ ಈ ತಾಲೂಕಿನ ಜನಕ್ಕೆ ಗೊತ್ತಿಲ್ವಾ? ಬೆಕ್ಕು ಹಾಲು ಕುಡಿಬೇಕಾದ್ರೆ ಕಣ್ಣು ಮುಚ್ಕೊಂಡು ಹಾಲು ಕುಡಿಯಲ್ಲ. ಒಂದು ಸಲ ನಮ್ಮ ತಾಲೂಕಿನ ಜನ ಎಲ್ಲೋ ಒಂದ್ ಕಡೆ ಬದಲಾವಣೆನೋ ವಿರೋಧಾಲೇನೋ ಏನೋ ಒಂದಿತ್ತು ಅಂತ ಆ ಮಟ್ಟಕ್ಕೆ ನಿನಗೆ ಮತ ಕೊಟ್ರು. ಈಗ ಅದೇ ಜನ ಅದೇ ಜನ ಇಂಥವನು ನಾವು ಹೆಂಗೋ ಕೊಟ್ಟಿದ್ದು ಆಗಿಲ್ವಲ್ಲ ಅಂತ ಖುಷಿ ಪಡ್ತಾ ಇದ್ದಾರೆ. ಯಾಕಂದ್ರೆ ನಿನ್ನ ಬಹಳ ಹತ್ರದಿಂದ ನೋಡಿದವರು, ನಿನ್ನ ಆತ್ಮೀಯ ಇದ್ದವ್ರು ಎಲ್ಲ ಕಡೆ ಹೇಳಿದ್ದಾರೆ ನೀನ್ ಎಂತವನು ಅಂತ. ಗೊತ್ತನಪ್ಪ, ನಿನಗೆ ಏನಾರ ನೈತಿಕತೆ ಇದ್ರೆ ರಾಜಕಾರಣ ಮಾಡ್ಬೇಕಂದ್ರೆ ಇವತ್ತು ಎಲ್ಲಾ ಸಾರ್ವಜನಿಕರಿಗೆ ವಿಶ್ವಾಸ ತಗೊಂಡು ಅಭಿವೃದ್ಧಿ ಕೆಲಸಕ್ಕೆ ನೀನು ಬೆಂಬಲ ಕೊಟ್ಟು ಹಳ್ಳಿ ಕಡೆ ನೆಮ್ಮದಿಯಾಗಿರಂಗೆ ಎಲ್ಲರಿಗೂ ಸಪೋರ್ಟ್ ಮಾಡ್ಕೊಂಡು ಇವತ್ತು ನೀನು ರಾಜಕಾರಣ ಮಾಡು. ನಾವು ಅದಕ್ಕೆ ನಾವು ರಾಜಕಾರಣಕ್ಕೆ ನಾವು ಬೇಡ ಅನ್ನಲ್ಲ. ಯಾಕೆ ಹೊಡೆದಾಡಿಸ್ತೀಯ? ಕೇಸು ಹಾಕ್ಸ್ತಾರೆ ಅಂತ. ಏನ್ ಕೇಸು? ನನ್ ಮೇಲೆ ನೀನ್ ಎಷ್ಟು ಅಟ್ರಾಸಿಟಿ ಸುಳ್ಳು ಕೇಸ್ ಹಾಕ್ಸ್ದೆ? ಆ ನೀನು ಬಂದು ನಮ್ಮ ಕಚೇರಿ ಹತ್ತ ನಮಗೆ ಪ್ರಚೋದನೆ ಮಾಡಿ ನಮ್ಮ ಮೇಲೆ ಗಲಾಟೆ ಮಾಡಿ ವಿತೌಟ್ ಪರ್ಮಿಷನು ಯಾವುದೇ ಠಾಣೆಯಲ್ಲಿ ನಗರಸಭೆ ಅನುಮತಿ ತಗೊಂಡಲೆ ಶಾಮಿಯಾನ ಕೂತ್ಕೊಂಡು ನಮ್ಮ ಮೇಲೆ ಸುಳ್ಳು ಆರೋಪ ಮಾಡಿ ನಮಗ್ ನೀನು ಪ್ರಚೋದನೆ ಮಾಡಿ ನಮಗ್ ಗಲಾಟೆ ಮಾಡಿ ಹೊಡಿಯಕ್ ಬಂದವ್ ನೀನು. ನಮಗೂ ನಮ್ಮ ಉಪಾಧ್ಯಕ್ಷರಿಗೆ ಇವತ್ತು ಆ ಒಂದು ಕೇಸು ನಿನ್ ಮೇಲೆ ಎಫ್ ಐ ಆರ್ ಆಯ್ತು ಅಂತ ಜನರು ಪ್ರಚಾರ ಮಾಡ್ತೀಯ. ನನ್ ಮೇಲೆ ಎಷ್ಟು ಸುಳ್ಳು ಕೇಸ್ ಹಾಕ್ದೆ? ಆ ನನ್ ಮೇಲೆ ಎಷ್ಟು ಸುಳ್ಳು ಕೇಳ ಹಾಕ್ಸಿದ್ಯಾ ನೀನು? ಅದ್ ಗೊತ್ತಿಲ್ವಾ ಜನಕ್ಕೆ? ಗೊತ್ತಿಲ್ವಾ? ಆ ಅದಕ್ಕೆ ನ್ಯಾಯಾಲಯ ಇದೆ, ನ್ಯಾಯಾಲಯ ತೀರ್ಮಾನ ಮಾಡುತ್ತೆ. ಹ ಅದು ಬಿಟ್ಟು ಏನು ಗೊತ್ತಿಲ್ದವ್ರಿಗೆ ಹೊಸ ಹೊಸ ಗಿರಾಕಿ ನಿನ್ನ ಹತ್ರ ಇದ್ದವ್ರು ಯಾರಿದ್ದಾರೆ? ನಿನ್ ಜೊತೆ ಯಾರು ಇಲ್ಲ. ಹೊಸಬ್ರು ಹೊಸಬ್ರು ಕರ್ಕೊಂತೀಯ, ಅದ್ ಅಂಗಡಿ ಕರ್ಕೊಂತೀಯ, ಕಳಿಸ್ತೀಯ ಅಂದ್ರೆ ನೀನು ಬಹಳ ಹತ್ರದಿಂದ ನೋಡಿದ್ರೆ ಎಲ್ಲ ಹೋಗ್ತಾರೆ, ನಿನ್ ಜೊತೆ ಯಾರು ಇರಲ್ಲ. ಇನ್ನೂ ಮೂರು ವರ್ಷ ರಾಜಕಾರಣ ಇದೆ, ಈ ತಾಲೂಕಿನ ಜನಕ್ಕೆ ನೆಮ್ಮದಿಯಾಗೆ ಇರಕ್ಕೆ ಬಿಡಬೇಕು ನೀನು ಅಂತ ನಾನು ನಿನ್ನಲ್ಲಿ ಮನವಿ ಮಾಡ್ಕೊಂತೀನಿ. ಯಾಕಂದ್ರೆ ನಿನ್ನಲ್ಲಿ ಒಳ್ಳೆ ಗುಣಗಳು ಇಲ್ಲ ಅಂತ ನನ್ನ ಜನಕ್ಕೆ ಗೊತ್ತಾಗಿದೆ. ದಯಮಾಡಿ ನಮ್ಮ ಶಾಸಕರು ಹದಿನಾರು ಹದಿನೇಳು ವರ್ಷ ಅವ್ರ ರಾಜಕಾರಣ ಜೀವನದಲ್ಲಿ ಒಂದೇ ಒಂದು ಅಟ್ರಾಸಿಟಿಗೆ ಅವಕಾಶ ಕೊಟ್ಟಿರಲ್ಲ ಅವರು. ಅಂತ ರಾಜಕಾರಣ ಮಾಡೋಕೆ ಜನ ನಾಲ್ಕು ಸಲ ಅವ್ರಿಗೆ ಶಾಸಕರು ಮಾಡ್ಬೇಕಂದ್ರೆ ಸುಮ್ನೆ ಮಾಡಿಲ್ಲಪ್ಪ.
ಅವರು ಕೊಟ್ಟಂತ ಅವ್ರ ಅಭಿವೃದ್ಧಿ ಕೆಲಸ ನೋಡಿ ಇವತ್ತು ಜನ ಅವ್ರಿಗೆ ಶಾಸಕರು ಮಾಡಿದ್ದಾರೆ. ಒಪ್ಕೋ, ಮುಂದೆ ನೀನು ಮಾಡಿ ನೀನು ಆಗು, ಯಾರು ಬೇಡ ಅಂತಾರೆ. ಈ ತರ ಮನೆ ಮನೇಲಿ ಹೊಡೆದಾಕ್ಸೋದು, ಕಾಲೋನಿ ಕಾಲೋನಿ ಹೊಡೆದಾಕ್ಸೋದು, ಸಮಾಜ ಸಮಾಜದಲ್ಲೇ ಹೊಡೆದಾಕ್ಸೋದು. ಆ ನೀನು ಯಾರೋ ನಾಲ್ಕು ಹುಡುಗರು ಬಂದು ಆ ಹುಡುಗರು ಅನಾಥ ಮಾಡ್ಬಾರ್ದು ಕೆಲಸ ಮಾಡಿದ್ದಾರೆ, ನಾವು ಅವ್ರು ಸಪೋರ್ಟ್ ಮಾಡಿಲ್ಲ ಅಂದ್ರೆ ಅಂತವ್ರು ಜೊತೆ ನೀನ್ ಬಂದ್ ಅವ್ರು ಕರೆದ್ರು ಅಂತ ಬಂದಲ್ಲಿ ಪ್ರಚೋದನೆ ಭಾಷಣ ಮಾಡಿ ಇವತ್ತು ನೀನು ಇಲ್ಲಿ ಗಲಾಟೆ ಮಾಡಿದ್ರು ಸಾಬ್ರು ಅನ್ಕೋ, ವಿಡಿಯೋ ಬಿಟ್ಕೋಬೇಕು ಅಂತ ನೀನ್ ಬಂದು ಇಲ್ಲಿ ರಾಜಕಾರಣ ಮಾಡ್ತೀಯಾ? ನಿಂದು ಏನು ನೆಲೆ ಇದೆ ಅಂತ ಅಲ್ಲಿ ಬಂದು ರಾಜಕಾರಣ ಮಾಡ್ತೀಯಾ? ಆ ಆ ಏರಿಯಾದಲ್ಲಿ ನಿನ್ಗೆ ಹತ್ತು ಓಟ್ ಸಿಕ್ಕಿದ್ಯಾ? ಆಯ್ತು, ವಿಶ್ವಾಸದಿಂದ ಗೆಲ್ಸು, ಪ್ರೀತಿ ವಿಶ್ವಾಸ ಗೆಲ್ಸಿ ಸಾವಿರ ಓಟ್ ತಗೋ, ನಾವೇನ್ ಬೇಡ ಅನ್ನಲ್ಲ. ಅಲ್ಲಿ ಬಂದು ಪ್ರಚೋದನೆ ಗಲಾಟೆ ಮಾಡಿ ನಗರಸಭಾ ಅಧ್ಯಕ್ಷರಿಗೆ ಶಾಸಕರಿಗೆ ಅಲ್ಲಿ ಬೈದ್ರೆ ಗಂಟು ಹೊಡೆದಿದ್ದಾರೆ. ಯಾಕೆ ನೀನೇನೇ ವ್ಯವಹಾರ ಮಾಡಿದೀಯ ಅಂತ ನೀನ್ ಕೊಟ್ಟಲ್ಲ ಪ್ರೆಸ್ ಮೀಟ್ ಅಲ್ಲಿ ಹೇಳ್ಕೊಂಡ ನಾನು ಏನ್ ವೃತ್ತಿ ಮಾಡ್ತಾ ಇದ್ದೀನಿ ಅಂತ? ಆ ನಿನ್ಗೆ ಎಲ್ಲಿಂದ ಬಂತು ಐವತ್ತು ಲಕ್ಷದ ಕಾರು? ಆ ಎಲ್ಲಿಂದ ಬಂತು ಇಷ್ಟೊಂದು ಆಸ್ತಿ? ಆ ನೀನೇನು ಹೋಗಿ ಅಲ್ಲಿ ಗುಡ್ಡದಲ್ಲಿ ಮಣ್ಣು ಕಡ್ದಿದ್ಯಾ? ಅವರ ವೃತ್ತಿ ಅನ್ನೋದು ಒಂದಿರುತ್ತೆ, ನಿನಗ್ ವೃತ್ತಿ ಇಲ್ಲ. ನಿನ್ನ ಒರಿಜಿನಲ್ ವೃತ್ತಿ ಹೇಳ್ಬಿಟ್ರೆ ಈ ತಾಲೂಕಿನ ಜನ ನೊಂದ್ಕೊಂಡ್ಬಿಡ್ತಾರೆ. ನಿನ್ ಒರಿಜಿನಲ್ ಏರ್ಪೋರ್ಟ್ ಇಂದ ಹಿಡ್ದು ಇನ್ನೆಲ್ಲೆಲ್ಲಿ ಇದೆಯಲ್ಲ ಆ ಒರಿಜಿನಲ್ ವೃತ್ತಿ ಹೇಳ್ಬಿಟ್ರೆ ಹೇಳಲ್ಲ. ನೀನ್ ಆ ಸಣ್ಣತನಗೆ ಇರ್ತೀಯ ಅಂತ ನಾನು ಸುಮ್ಮನಿರಲ್ಲ. ಅಲ್ಲಿ ನೋಡ್ರೆ ಸ್ಮಶಾನದ ಹಿಂಭಾಗ ದೇವಸ್ಥಾನ, ಮಲ್ಯಮ್ಮ ದೇವಸ್ಥಾನ, ಮೂಲತಃ ದೇವಸ್ಥಾನ. ಆ ಮೂಲ ದೇವಸ್ಥಾನ ಸ್ಥಾಪಕರ ನಾಲ್ಕನೇ ಹೋಗಿ ಕೇಳು, ನೀನ್ ಅಲ್ಲಿ ಹೋಗಿ ಪ್ರಚೋದನೆ ಮಾಡಿ ರಸ್ತೆ ಬಂದ್ ಮಾಡ್ತಾರೆ, ಅದ್ ಬಂದ್ ಮಾಡ್ತಾರೆ ಅಂತ ಆರೋಪ ಮಾಡ್ತೀಯ. ಎಪ್ಪತ್ತೈದು ಲಕ್ಷ ಅಲ್ಲಿಗೆ ನಗರಸಭೆ ಗ್ರಾಂಟ್ ಹಾಕಿದೀನಿ, ಆ ದೇವಸ್ಥಾನಕ್ಕೆ ಕಾಂಕ್ರೀಟ್ ರಸ್ತೆ ಎಲ್ಲ ಹಾಕಿ ವ್ಯವಸ್ಥೆ ಮಾಡ್ಕೊಡಕ್ಕೆ ಗೊತ್ತಾ? ಅಲ್ಲಿ ಭಕ್ತರು ಹೋಗಕ್ ಆಗ್ತಿರಲ್ಲ. ಇವತ್ತು ಹೋಗ್ ನೋಡಿ, ಇವತ್ತು ನಾಳೆಯಿಂದ ಕೆಲಸ ಸ್ಟಾರ್ಟ್ ಮಾಡಿದ್ರೆ ಯಾವ ತರ ಅಭಿವೃದ್ಧಿ ಆಗುತ್ತೆ ಅಂತ. ನಮಗ್ ಬಂದು ಅಲ್ಲಿ ಇಲ್ಲಿ ಎಲ್ಲ ಪ್ರಚೋದನೆ ಮಾಡಿ ಎಲ್ಲಾ ವಿಚಾರದವು. ನೀನು ಎರಡೂವರೆ ವರ್ಷ ಕೂರ್ಸಿದ್ದೆ ವಾಮ ಮಾರ್ಗದಿಂದ, ಇಪ್ಪತ್ತೈದು ಜನ ನಾವಿದ್ವಿ. ನಾನು ಆ ಸಮಾಜದ ವಿರುದ್ಧ ಅಲ್ಲ, ಆ ಸಮಾಜದ ಪರವಾಗಿರೋರು ನಾವು. ಇನ್ನೂ ಮೂವತ್ತು ವರ್ಷದ ಹಿಂದೆ ನಂತರ ನಮ್ಗೆ ಬರೋದು. ಏನ್ ಮಾಡೋದು ನೀನು? ಅರಸೀಕೆರೆ ನಗರಸಭೆ ಹೋಗಿ ನರಕ ಸಭೆ ಮಾಡಿದ್ದೆ. ಆ ನಿನ್ನ ನಿನ್ನ ನಿನ್ನಿಂದ ಅದು ನಿನ್ನಿಂದಾನೇ ಕಾರಣ. ಇಪ್ಪತ್ತೊಂದು ಜನ ನಾವಿದ್ದಿ, ಐದು ಜನ ಇರೋಂಥ ಇದಕ್ಕೆ ನೀನು ಸರ್ಕಾರ ಇದೆ ಅಂತ ಹೋಗಿ ಕ್ಯಾಟ್ ಮಾಡ್ಕೊಂಡ್ಬಂದು ನಗರಸಭೆ ಯಾವ ಮಟ್ಟಿಗೆ ಹೋಗಿತ್ತು. ಇವತ್ತು ನನ್ ಬೆನ್ ನಾನು ತಟ್ಕೊಳ್ಳಲ್ಲ. ಇವತ್ತು ಈ ನಗರದ ಜನ ಮಾತಾಡ್ತಾರೆ, ನಗರಸಭೆ ಯಾವ ವ್ಯವಸ್ಥೆ ತಂದೀನಿ, ನಗರಸಭೆಯಲ್ಲಿ ಅಭಿವೃದ್ಧಿಗೆ ಅಂದ್ರೆ ಏನು ಅಂತ ತೋರ್ಸ್ಕೊಟ್ಟಿನಿ ನಾನು, ಗೊತ್ತಾ? ಇವತ್ತು ಕೇವಲ ಇನ್ನೂ ಒಂದು ವರ್ಷಕ್ಕೆ ತೋರ್ಸ್ಕೊಟ್ಟಿನಿ. ಭಗವಂತ ಎಲ್ಲಿವರೆಗೂ ನಮ್ಗೆ ಅಧಿಕಾರ ಸಿಗುತ್ತೆ ಅಲ್ಲಿವರೆಗೂ ಸಾರ್ವಜನಿಕ ಪರವಾಗಿ ಸಾರ್ವಜನಿಕ ಅನುಕೂಲ ಆಗಂತ ಕೆಲಸ ಮಾಡೋದು ನಾವು. ನಿನ್ನಂಗೆ ಪ್ರಚೋದನೆ ಮಾಡ್ಕೊಂಡು ನಿನ್ನಂಗೆ ಎಲ್ಲಾ ಕಡೆ ನಾಟಕ ಮಾಡ್ಕೊಂಡು ತಿರುಗೋರಲ್ಲ ನಾವು ಅಂತ ಹೇಳಿ, ಇನ್ಮೇಲೆ ನಮ್ಮ ಶಾಸಕರ ಬಗ್ಗೆ ಮಾತಾಡ್ಕೋಬೇಕು. ಮಾತಾಡ್ಬೇಕಾದ್ರೆ ನೀನು ಗೌರವವಾಗಿ ಮಾತಾಡ್ತಾರೆ. ಯಾಕಂದ್ರೆ ನೀನು ಹೇಳಿದ ತಕ್ಷಣನೇ ಏನ್ ನಿಂದು ಕಿರೀಟ ಹೋಗತ್ತಂತಲ್ಲ, ಜನ ಅರ್ಥ ಮಾಡ್ಕೊಂತ ಇವ್ನೆಂತ ಸಂಸ್ಕೃತಿನೋ ಅಂತ. ನಿನ್ನೆಲ್ಲ ಸಂಸ್ಕೃತಿ ಬೇಕು, ನೀನು ಆ ಒಳ್ಳೆತನ ಕಲ್ತ್ಕೋ, ಜನಗಳು ಮನ್ಸ್ ಗೆಲ್ಲು, ನಮ್ ಮನ್ಸ್ ಗೆಲ್ಲು.
ಅವತ್ತಿನ ಅವತ್ತು ಅವತ್ತು ನೀನು ನಿಜವಾದ ರಾಜಕಾರಣಿ ಅಂತ. ಏಕೆ ನಾವು ಬಿಜೆಪಿ ಪಕ್ಷ, ಜೆ ಡಿ ಎಸ್ ಪಕ್ಷದವರು ನಾವೇನು ವಿಶ್ವಾಸ ಇಲ್ಲ ಅಂತನಾ? ಮರುಸ್ವಾಮಿ ಆಗ್ಲಿ, ಜಿ ವಿ ಟಿ ಬಸವರಾಜ್ ಅವರಾಗ್ಲಿ, ನಮ್ಮ ಗ ಬಸವ ಗಂಗಣ್ಣ ಆಗ್ಲಿ, ಅಶೋಕ್ ಅಣ್ಣ ಆಗ್ಲಿ, ಎಲ್ಲರದು ಪ್ರೀತಿ ವಿಶ್ವಾಸ ಶೇಖರಪ್ಪರು ಇಲ್ವಾ? ನೀ ಯಾಕೆ ವೈಯಕ್ತಿಕ ವ್ಯಕ್ತಿತ್ವ ನಮ್ಗೆ ಹಿಂದೂ ಮುಸ್ಲಿಂ ಅಂತ ನಮ್ಗೆ ವೈಯಕ್ತಿಕ ಪ್ರಚೋದನೆ ಮಾಡ್ತೀಯ ನೀನು ಹ ಅಂತ ಹೇಳಿ ಇವೆಲ್ಲ ಅರಸೀಕೆರೆ ತಾಲೂಕು ನಿನ್ನ ನಾಟಕಗಳೆಲ್ಲ ನಡೆಯಲ್ಲ, ಎಲ್ಲ ನಾಟಕಗಳೆಲ್ಲ ಬಂದಾಗಿದೆ. ದಯಮಾಡಿ ನಾನು ನಿನ್ ಕಿವಿ ಮಾತು ಹೇಳ್ತೀನಿ, ಆಸ್ ಎ ಒಂದು ಫ್ರೆಂಡ್ ಆರ ತಗೋ, ಆಸ್ ಎ ಒಂದು ನಾನು ಒಂದು ಎಕ್ಸ್ಪೀರಿಯನ್ಸ್ ತಗೋ. ಯಾಕಂದ್ರೆ ಬಹಳ ಜನ ಹೋಗ್ಬಿಟ್ಟಾರೆ ನಿನ್ನಂಥವ್ರು. ಇಪ್ಪತ್ತು ವರ್ಷ ರಾಜಕಾರಣದಲ್ಲಿ ನಮ್ಮ ಶಾಸಕರು ಯಾವತ್ತು ಪಕ್ಷ ಭೇದ, ಜಾತಿ ಭೇದ, ಅಭಿವೃದ್ಧಿ ವಿಚಾರದಲ್ಲಿ ಯಾವತ್ತು ಮಾಡಿಲ್ಲ. ನಾವು ಅವರು ಗಡಿಯಲ್ಲಿ ನಾವು ಹುಟ್ಟು ಬೆಳೆದಿರೋದು ಬೆಳೆದಿರೋದು ಆ ಗಡಿಯಲ್ಲಿ ನಾವು ಅಭಿವೃದ್ಧಿ ದೃಷ್ಟಿ ಬಿಟ್ರೆ ನಮ್ದೇನು ದೃಷ್ಟಿ ಇಲ್ಲ, ಯಾವ ಜಾತಿ ಭೇದ ಯಾವುದು ಇಲ್ಲ. ನೀನು ಇದು ಈ ನಮ್ಮ ಒಂದು ದಾರಿಲ್ ಬಾ, ಭಗವಂತ ಯಾವತ್ತರ ಒಂದಿನ ನಿಂಗೆ ಒಳ್ಳೇದ್ ಮಾಡ್ತಾನಂತ ಕಿವಿ ಮಾತು ಹೇಳುತ್ತೆ. ಇಷ್ಟಕ್ಕೆ ನೀನು ನಮ್ಮ ಶಾಸಕರ ಮೇಲೆ ನಮ್ಮ ಮೇಲೆ ನಿಲ್ಸಿದ್ರೆ ಸರಿ, ಇಲ್ಲ ಅಂದ್ರೆ ನಮ್ಮ ರೀತಿಯಲ್ಲಿ ನಾವು ಉತ್ತರ ಕೊಡಬೇಕು ಅಂತ ನಾನು ಮನವಿ ಮಾಡ್ಕೊಂಡು ಈ ತಾಲೂಕಿನ ಜನಕ್ಕೆ ನಾನೇನಾರ ಈ ಒಂದು ಸುದ್ದಿ ಮಾಧ್ಯಮದಲ್ಲಿ ಒಂದು ತಪ್ಪಾಗಿ ಒಂದು ಇದಾಗಿ ಹೇಳಿದ್ರೆ ದಯಮಾಡಿ ಕ್ಷಮಿಸ್ಬೇಕು ಅಂತ ನಾನು ತಮ್ಮಲ್ಲಿ ಕೇಳ್ತೀನಿ.